ನಮಸ್ಕಾರ ಫ್ರೆಂಡ್ಸ್. ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನಂ, ನಿತ್ಯಾನಂದ ನಗರ, ಧರ್ಮಸ್ಥಳ. ಶ್ರೀರಾಮಕ್ಷೇತ್ರ ಮಹಾಸಂಸ್ಥಾನದ ಜಗದ್ಗುರು ಪೀಠದ ಪೀಠಾಧೀಶರಾದ ಸದ್ಗುರು ಶ್ರೀ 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 ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಚಾತುರ್ಮಾಸ್ಯ ವ್ರತಾರಂಭ. ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಪ್ರಪ್ರಥಮ ಬಾರಿಗೆ ಉತ್ತರ ಕನ್ನಡ ಜಿಲ್ಲೆಯ ಭಟ್ಕಳ ತಾಲೂಕಿನ ಕರಿಕಲ್ ಶಾಖಾ ಮಠದಲ್ಲಿ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಜುಲೈ ಇಪ್ಪತ್ತೊಂದರಿಂದ ಆಗಸ್ಟ್ ಮೂವತ್ತರವರೆಗೆ ಚಾತುರ್ಮಾಸ್ಯ ಆರಂಭಿದ್ದಾರೆ ಆರಂಭಿಸಿದ್ದಾರೆ. ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ಚಾತುರ್ಮಾಸ್ಯ ಆರಂಭವಾಗಿದೆ. ದಕ್ಷಿಣ ಕನ್ನಡ, ಉಡುಪಿ, ಉತ್ತರ ಕನ್ನಡ, ಶಿವಮೊಗ್ಗ ಜಿಲ್ಲೆ ಸಹಿತ ಅವರ ಅನುಯಾಯಿಗಳು, ಅಭಿಮಾನಿಗಳು, ಭಕ್ತವೃಂದ ಈ ಚಾತುರ್ಮಾಸ್ಯ ಕಾರ್ಯಕ್ರಮದಲ್ಲಿ ಸಕ್ರಿಯವಾಗಿ ಭಾಗವಹಿಸಿದ್ದಾರೆ. ಶ್ರೀ ಕ್ಷೇತ್ರ ಹಳೆಕೋಟೆ ಹನುಮಂತ ದೇವಸ್ಥಾನ ಹಾಗೂ ನಿಚ್ಚಲಮಕ್ಕಿ ಶ್ರೀ ತಿರುಮಲ ವೆಂಕಟರಮಣ ದೇವಸ್ಥಾನ, ಆಸರಕೇರಿ, ಭಟ್ಕಳ್, ಉತ್ತರ ಕನ್ನಡ ಜಿಲ್ಲಾ ತಾಲೂಕು ನಾಮಧಾರಿ ಸಂಘಗಳು, ಉತ್ತರ ಕನ್ನಡ ಜಿಲ್ಲಾ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ ಅಧ್ಯಕ್ಷರು ಈ ಚಾತುರ್ಮಾಸ ಕಾರ್ಯಕ್ರಮದ ಸಂಪೂರ್ಣ ನಿರ್ವಹಣೆಯ ಜವಾಬ್ದಾರಿ ವಹಿಸಿದ್ದಾರೆ. ಭಟ್ಕಳದಲ್ಲಿ ಸಮುದಾಯದ ಸ್ವಾಮೀಜಿಯವರ ಚಾತುರ್ಮಾಸ ಕಾರ್ಯಕ್ರಮ ಇದು ಪ್ರಪ್ರಥಮ ಬಾರಿಗೆ ನಡೀತಾ ಇದೆ. ಈ ಚಾತುರ್ಮಾಸ ಕಾರ್ಯಕ್ರಮದಲ್ಲಿ ಹಲವಾರು ಧಾರ್ಮಿಕ ಕಾರ್ಯಕ್ರಮಗಳನ್ನು ಅವರು ಹಮ್ಮಿಕೊಂಡಿದ್ದಾರೆ. ಪ್ರತಿದಿನವೂ ಸೇವಾ ಕಾರ್ಯಗಳಿರ್ತವೆ. ಈ ಸೇವಾ ಕೈಂಕರ್ಯದಲ್ಲಿ ಭಾಗವಹಿಸುವವರು ಮುಂಡೋಳಿ ಕೂಟದವರಿದ್ದಾರೆ, ಅಪ್ಪಯ್ಯನ ಕೂಟ ಬೈಲೂರು, ಆಸರಕೇರಿ ಕೂಟ, ಬಲಸೆ ಕೂಟ, ಮುಟ್ಟಳ್ಳಿ ಕೂಟ, ಹಿರೇದೋಮಿ ಕೂಟ, ಹಡಿನ ಕೂಟ, ಮಾವಳ್ಳಿ ಕೂಟ, ಬೆಳ್ಕಿ ಕೂಟ, ಹೊನ್ನಾವರ ತಾಲೂಕು ನಾಮಧಾರಿ ಸಂಘ ಹಾಗೂ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ, ಕುಮಟಾ ತಾಲೂಕು ನಾಮಧಾರಿ ಸಂಘ ಹಾಗೂ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ, ದೇವಗೇರಿ ಕೂಟ, ಜಾಲಿಕೂಟ, ಕೆಳಗಿನ ಮನೆ ಕೂಟ, ಹೊನ್ನಗೆದ್ದೆ ಕೂಟ, ಬೆದ್ರೆ ಮನೆ ಕೂಟ, ಹೆಬಳೆ ಕೂಟ, ಮಠದ ಹಿತ್ತಲು ಕೂಟ, ನಾಗವಳ್ಳಿ ಕೂಟ, ಹೆರಾಡಿ ಕೂಟ, ಮಾರುಕೇರಿ ಕೂಟ, ಸಬ್ಬಾತಿ ಕೂಟ, ಸಂಕದಹೊಳೆ ಕೂಟ, ಸಣ್ಬಾವಿ, ಬೆಣ್ಣಂದೂರು ಕೂಟ, ಮಣ್ಣುಂಡು ಕೂಟ, ಪಿನ್ನುಪಾಲ ಕೂಟ, ಗುಡಿಹಿತ್ತಲು ಕೂಟ, ಗೊರಟೆ ಕೂಟ, ಚಿತ್ರಾಪುರ ಕೂಟ, ಯಲ್ವಡಿ ಕೌರ್ ಕೂಟ, ಮೂಡು ಶಿರಾಲಿ ಕೂಟ, ಮಣಕುಳಿ ಕೂಟ, ಕೋಗ್ತಿ ಕೂಟ, ಕಂಡೇಕೋಡ್ಲು ಕೂಟ, ಹಿರೇಹತ್ತಲು ಕೂಟ, ಹಿರೇಹಿತ್ತಲು ಕೂಟ, ಶಿರಸಿ ನಾಮಧಾರಿ ಸಂಘ ಹಾಗೂ ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ, ಸಿದ್ದಾಪುರ ನಾಮಧಾರಿ ಸಂಘ, ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ ಹಾಗೂ ಚಂದ್ರಹಿಟ್ಲ ಕೂಟ ಶಿರಾಲಿ, ಸಾಗರ ಆರ್ಯ ಈಡಿಗ ಸಂಘ, ಶ್ರೀರಾಮಕ್ಷೇತ್ರ ಸೇವಾ ಸಮಿತಿ ಹಾಗೂ ತಲಗೋಡು ಕೂಟ. ಇವರು ಸೇವಾ ಸೇವಾ ಕೈಂಕರ್ಯದ ದಲ್ಲಿ ಭಾಗವಹಿಸುವ ಕೂಟಗಳು. ಆಲ್ಮೋಸ್ಟ್ ಇದೆಲ್ಲ ಕೂಟಗಳು ಸೇವಾ ಕೈಂಕರ್ಯ. ಉತ್ತರ ಕನ್ನಡ ಜಿಲ್ಲೆಯ ನಾಮಧಾರಿ ಸಮುದಾಯ ಆರ್ಥಿಕ, ಶೈಕ್ಷಣಿಕ, ಸಾಮಾಜಿಕವಾಗಿ ಅತ್ಯಂತ ಹಿಂದುಳಿದ ಸಮುದಾಯ. ರಾಜಕೀಯವಾಗಿಯೂ ಅಷ್ಟು ಪ್ರಾಬಲ್ಯ ಹೊಂದಬೇಕಾಗಿತ್ತು, ಆದರೆ ಅಷ್ಟು ಪ್ರಾಬಲ್ಯ ಹೊಂದಿಲ್ಲ. ಈ ಸಮುದಾಯ ಶಿಕ್ಷಣ ಕ್ಷೇತ್ರದಲ್ಲೂ ಇನ್ನಷ್ಟು ಅಭಿವೃದ್ಧಿ ಹೊಂದುವ ಅಗತ್ಯ ಇದೆ. ಯಾಕಂದರೆ ಇಡೀ ಉತ್ತರ ಕನ್ನಡ ಜಿಲ್ಲೆ, ದಕ್ಷಿಣ ಕನ್ನಡ, ಉಡುಪಿ, ಶಿವಮೊಗ್ಗ ಸಹಿತ ಹಲವಾರು ಈ ಜಿಲ್ಲೆಗಳಲ್ಲಿ ಪ್ರಭಾವಿ ಅಥವಾ ಪ್ರಬಲವಾದ ಒಂದು ಸಮುದಾಯ ಆದರೂ ಈ ಸಮುದಾಯಕ್ಕೆ ಇವ್ರದ್ದೇ ಆದ ಒಂದು ಒಂದು ಪ್ರಬಲವಾದ ಶಿಕ್ಷಣ ಸಂಸ್ಥೆ ಇಲ್ಲ, ಯಾವುದೇ ಒಂದು ಮೆಡಿಕಲ್ ಕಾಲೇಜ್ ಅಂತಿಲ್ಲ, ಇಂಜಿನಿಯರಿಂಗ್ ಕಾಲೇಜ್ ಅಂತಿಲ್ಲ, ಅಥವಾ ಒಂದು ಹೇಳ್ಕೊಳ್ಳುವಂಥ ಒಂದು ಶಿಕ್ಷಣದ ಒಂದು ಸಂಸ್ಥೆಗಳನ್ನು ಸ್ಥಾಪಿಸುವಲ್ಲಿ ಅಥವಾ ಶಿಕ್ಷಣಕ್ಕೆ ಮಹತ್ವ ಕೊಡುವಲ್ಲಿ ಸಮುದಾಯ ಸಂಪೂರ್ಣ ಹಿಂದುಳಿದಿದೆ ಅಂತಲೇ ಹೇಳ್ಬೋದು. ಆ ದಿಕ್ಕಿನಲ್ಲಿ ಸಮುದಾಯದ ಸಮುದಾಯದ ನಾಯಕರು ಯಾರೂ ನಾಯಕತ್ವ ವಹಿಸಿಕೊಳ್ಳದೇ ಇರೋದು ಒಂದು ಮೇಜರ್ ಸೆಟ್ ಬ್ಯಾಕ್ ಅಂತಲೇ ಹೇಳ್ಬೋದು. ಈಗ ಸ್ವಾಮೀಜಿ ಅವರ ನಾಯಕತ್ವದಲ್ಲಿ ಸಮುದಾಯ ಒಂದು ಸಂಘಟಿತವಾಗ್ತಾ ಇದೆ. ಶ್ರೀ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿ ಅವರ ನಾಯಕತ್ವದಲ್ಲಿ ಸಮುದಾಯ ಸಂಘಟಿತವಾಗ್ತಾ ಇದೆ. ಈ ಸಂಘಟನೆಯನ್ನು ಶಿಕ್ಷಣದ ದಿಕ್ಕಿನ ಕಡೆ ತಿರುಗಿಸುವಲ್ಲಿ ಸ್ವಾಮೀಜಿ ಅವರು ಒಂದು ಮಾರ್ಗದರ್ಶನ ಮಾಡಿದ್ರೆ ಇಡೀ ಸಮುದಾಯಕ್ಕೆ ಒಂದು ದೊಡ್ಡ ದಿಕ್ಕು ಮತ್ತು ದೆಸೆ ಸಿಗುತ್ತೆ. ಮತ್ತು ಭವಿಷ್ಯದಲ್ಲಿ ಸಮುದಾಯದ ಮತ್ತು ಹಲವಾರು ಹಿಂದುಳಿದ ಸಮುದಾಯಗಳು ಈ ಶಿಕ್ಷಣದ ಮೂಲಕ ತಮ್ಮ ಒಂದು ಯಶಸ್ವಿ ನಾಯಕತ್ವವನ್ನು ಜಾಗತಿಕ ಮಟ್ಟದಲ್ಲಿ ರೂಪಿಸ್ಕೊಳ್ಬೋದು. ಯಾಕಂದರೆ ಇವತ್ತು ಶಿಕ್ಷ ಶಿಕ್ಷಣವೇ ಶಕ್ತಿಯಾಗಿದೆ. ಶಿಕ್ಷಣದಿಂದ ಏನಾದರೂ ಸಾಧನೆ ಮಾಡ್ಬೋದು ಅನ್ನೋದು ಇವತ್ತು ಎಲ್ಲ ಅರ್ಥಕೊಂಡಿದ್ದಾರೆ. ಈಗ ಜಾಗತಿಕ ಮಟ್ಟದಲ್ಲಿ ಯಾರಾದರೂ ದೊಡ್ಡ ದೊಡ್ಡ ಸಾಧನೆ ಮಾಡಿದ್ದಾರೆ ಅಂದರೆ ಅವರು ಶಿಕ್ಷಣದ ಮೂಲಕನೇ ಸಾಧನೆ ಮಾಡಿ ಸಾಧನೆ ಮಾಡಿದ್ದಾರೆ. ಶಿಕ್ಷಣಕ್ಕೆ ಶಿಕ್ಷಣ ಮಾಡಿದವ್ರಿಗೆ ಯಾವುದೇ ಗಡಿಗಳಿಲ್ಲ, ಇಡೀ ಜಗತ್ತೇ ಅವ್ರಿಗೆ ಒಂದು ವೇದಿಕೆ ಆಗುತ್ತೆ. ಆದ್ದರಿಂದ ಸ್ವಾಮೀಜಿಗಳ ನಾಯಕತ್ವದಲ್ಲಿ ಒಂದು ಶಿಕ್ಷಣಕ್ಕೆ ಆದ್ಯತೆ ಕೊಡುವ ದಿಕ್ಕಿನಲ್ಲಿ ಸಮುದಾಯಗಳು, ಸಮುದಾಯದ ನಾಯಕರು ಮತ್ತು ಸಮುದಾಯದ ಚಿಂತಕರು ಒಂದು ಚಿಂತನೆ ಮಾಡೋದು ಈ ಸಂದರ್ಭದಲ್ಲಿ ಒಳಿತು. ಯಾಕಂದರೆ ಈ ಸಮುದಾಯಕ್ಕೆ ಇವ್ರದ್ದೇ ಆದ ಒಂದು ಸ್ವಾಮೀಜಿ ಅಂತ ಅಥವಾ ಗುರು ಮಠ ಅಂತ ಇತ್ತು, ಆದರೆ ಸ್ವಾಮೀಜಿ ಅಂತ ಯಾವುದು ಅಧಿಕೃತ ಇರಲಾಗಿತ್ತು. ಮತ್ತು ಈ ಚಾತುರ್ಮಾಸ್ಯಗಳು ಇದು ಭಟ್ಕಳದಲ್ಲಿ ಪ್ರಪ್ರಥಮ ಬಾರಿಗೆ ನಡೀತಾ ಇದೆ.
ಈ ಧಾರ್ಮಿಕ ಪೀಠದ ಮೂಲಕ ಸಮುದಾಯ ಒಂದಾಗಿ ಒಂದು ಬೃಹತ್ ಶಿಕ್ಷಣ ಸಂಸ್ಥೆ ಅಥವಾ ಶಿಕ್ಷಣಕ್ಕೆ ಸ ಆದ್ಯತೆ ಕೊಡೋ ಮೂಲಕ ನಾಮಧಾರಿ ಈಡಿಗ ಸಮುದಾಯ ಸಹಿತ ಎಲ್ಲ ಹಿಂದುಳಿದ ಸಮುದಾಯಕ್ಕೂ ಒಂದು ಮಾರ್ಗದರ್ಶನ ನೀಡುವ ನಾಯಕತ್ವ ವಹಿಸುವುದು. ಯಾಕಂದರೆ ಇವರೇ ಈ ಸಮು ಭಾಗದ ಪ್ರಬಲ ಸಮುದಾಯ ಆಗಿದ್ದಾರೆ. ಆ ದಿಕ್ಕಿನಲ್ಲಿ ಇವರು ಜಾಸ್ತಿ ಚಿಂತನೆ ಮಾಡಬೇಕಾಗತ್ತೆ. ಅದಕ್ಕೆ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರು ತಮ್ಮ ಅನುಭವದ ಆಧಾರದ ಮೇಲೆ ಮಾರ್ಗದರ್ಶನ ಮಾಡಿದಾಗ ಎಲ್ಲ ಸಮುದಾಯದ ಎಲ್ಲರೂ ಕೈ ಜೋಡಿಸಿದ್ರೆ ಒಂದು ಬೃಹತ್ ಶಿಕ್ಷಣ ಶಿಕ್ಷಣ ಸಂಸ್ಥೆ ಸ್ಥಾಪಿಸೋಕ್ಕೆ ಅಥವಾ ಆರಂಭಿಸಲಿಕ್ಕೆ ಏನು ದೊಡ್ಡದು ಅಂತ ಅನಿಸಲ್ಲ. ಸರ್ಕಾರಗಳು ಶಿಕ್ಷಣಕ್ಕೆ ತುಂಬ ರೀತಿಯ ಆದ್ಯತೆ ಕೊಡ್ತಾಯಿವೆ. ಕೇಂದ್ರ ಸರ್ಕಾರ, ರಾಜ್ಯ ಸರ್ಕಾರಗಳು ಕೊಡ್ತಾಯಿವೆ. ಶಿಕ್ಷಣ ಅಂದರೆ ದಾನಿಗಳು ತುಂಬ ಜನ ಬರ್ತಾರೆ. ಧಾರ್ಮಿಕ ಕಾರ್ಯ ಜೊತೆ ಶಿಕ್ಷಣ ಕಾರ್ಯಕ್ಕೂ ಒಂದು ಕೈಂಕರ್ಯವನ್ನು ಸ್ವಾಮೀಜಿಗಳ ನಾಯಕತ್ವ ವಹಿಸಿದರೆ ಇಡೀ ಸಮುದಾಯದ ಒಂದು ಮೋಕ್ಷ ಅಥವಾ ಮುಕ್ತಿ ಅಥವಾ ಒಂದು ನೆಕ್ಸ್ಟ್ ಲೆವೆಲ್ಗೆ ಈ ಸಮುದಾಯ ಪ್ರವೇಶ ಮಾಡ್ಬೋದು. ಮತ್ತು ಈ ಸಮುದಾಯದ ಯುವ ಸಮುದಾಯನೂ ಉತ್ತಮ ಶಿಕ್ಷಣ ಪಡೆದರೆ ದೇಶ ವಿದೇಶ ಜಾಗತಿಕ ಮಟ್ಟದಲ್ಲೂ ಹೆಸರು ಮಾಡ್ಬೋದು. ನಿಮ್ಮ ಮುಕ್ತಿಗೆ ಶಿಕ್ಷಣವೇ ದಾರಿ. ಯಾಕಂದರೆ ಇವತ್ತು ಯಾರು ಶಿಕ್ಷಣ ಪಡೆದಿದ್ದಾರೆ ಅವರೇ ನಾಯಕರಾಗ್ತಾ ಬೆಳೆದಿದ್ದಾರೆ, ಅವರೇ ಗಡಿಗಳ ಆಚೆ ಹೋಗಿದ್ದಾರೆ, ದೇಶ ವಿದೇಶಗಳಲ್ಲಿ ಪ್ರಭಾವ ಮಾಡಿದ್ದಾರೆ. ಅದರಿಂದ ಸಮುದಾಯ ಈ ಧಾರ್ಮಿಕ ಕಾರ್ಯದ ಮೂಲಕ ಶಿಕ್ಷಣಕ್ಕೊಂದು ಆದ್ಯತೆ ಕೊಡೋದು ಅತಿ ಅಗತ್ಯವಾದದ್ದು ಅಂತ ಈ ಕಾಲಘಟ್ಟದಲ್ಲಿ ಅನ್ನಿಸ್ತಾ ಇದೆ. ಅದರಿಂದ ಬ್ರಹ್ಮಾನಂದ ಸರಸ್ವತಿ ಸ್ವಾಮೀಜಿಯವರ ಚಾತುರ್ಮಾಸ್ಯ ಕಾರ್ಯದಲ್ಲಿ ಈ ಕಾಲಾವಧಿಯಲ್ಲಿ ಚಿಂತಕರು, ಸಮುದಾಯದ ನಾಯಕರು ಮತ್ತು ದಾನಿಗಳು, ಉದ್ಯಮಿಗಳು ಎಲ್ಲ ಸೇರಿ ಈ ಬಗ್ಗೆ ಒಂದು ಚಿಂತನೆ ನಡೆಸಿ ಶಿಕ್ಷಣವನ್ನು ಶಿಕ್ಷಣಕ್ಕೆ ಆದ್ಯತೆ ಕೊಡೋ ಬಗ್ಗೆ ಒಂದು ರೂಪುರೇಷೆಗಳನ್ನು ರೂಪಿಸಿದರೆ ತುಂಬ ಅನುಕೂಲವಾಗುತ್ತೆ. ಚಾತುರ್ಮಾಸ ಕಾರ್ಯಕ್ರಮ ಅತ್ಯಂತ ಯಶಸ್ವಿಯಾಗಿ ನಡೀತದೆ. ನೂರಾರು ಜನ ಬರ್ತಾ ಇರ್ತಾರೆ, ಪ್ರತಿದಿನ ಪೂಜೆ ಮಾಡ್ತಾರೆ, ಪ್ರವಚನಗಳನ್ನು ಕೇಳ್ತಾ ಇದ್ದಾರೆ. ಹೊಸ ರೀತಿಯ ಯೋಚನೆ ಯೋಜನೆಗಳು ಸಮುದಾಯದಲ್ಲಿ ಮೂಡ್ತಾ ಇದೆ. ಅದರಿಂದ ಸ್ವಾಮೀಜಿಗಳ ನಾಯಕತ್ವದಲ್ಲಿ ಒಂದು ಶಿಕ್ಷಣಕ್ಕೊಂದು ಮಾರ್ಗದರ್ಶನ ಸಿಕ್ಕಿದ್ರೆ ಈ ಸಮುದಾಯಕ್ಕೆ ಹೊಸ ದಿಕ್ಕು, ದೆಸೆ, ನಾಯಕತ್ವ ದೊರಕಿದಂತಾಗುತ್ತೆ. ರಾಜಕೀಯ ನಾಯಕತ್ವ ಜೊತೆ ಶಿಕ್ಷಣದ ನಾಯಕತ್ವ ಸಾಮಾಜಿಕ, ಶೈಕ್ಷಣಿಕ, ಆರ್ಥಿಕ ಅಭಿವೃದ್ಧಿಗೂ ಪೂರಕವಾಗುತ್ತೆ. ಆ ದಿಕ್ಕಿನಲ್ಲಿ ಸಮುದಾಯ ಚಿಂತನೆ ಮಾಡೋದು ಮತ್ತು ಸಮುದಾಯದ ನಾಯಕರು ಚಿಂತನೆ ಮಾಡೋದು, ಚಿಂತಕರು ಚಿಂತನೆ ಮಾಡುವುದು ಇವತ್ತಿನ ಕಾಲಘಟ್ಟದಲ್ಲಿ ಅತ್ಯಗತ್ಯವಾಗಿದೆ. ಯಾಕಂದರೆ ಉತ್ತರ ಕರ್ನಾಟಕದಲ್ಲಿ ಲಿಂಗಾಯತ ಸಮುದಾಯ ಕೇವಲ ಶಿಕ್ಷಣಕ್ಕೆ ಆದ್ಯತೆ ಕೊಟ್ಟಿದೆ. ಹಲವಾರು ಶಿಕ್ಷಣ ಸಂಸ್ಥೆಗಳಿವೆ, ಧಾರ್ಮಿಕ ಮಠಗಳು ಮತ್ತು ಪೀಠಾಧಿಪತಿಗಳು, ಸ್ವಾಮೀಜಿಗಳು ಶಿಕ್ಷಣವನ್ನೇ ಹೆಚ್ಚು ಪ್ರಭಾವಿಯಾಗಿ ಒಂದು ಆಂದೋಲನ ರೂಪದಲ್ಲಿ ಅಥವಾ ಚಳುವಳಿ ರೂಪದಲ್ಲಿ ನಡೆಸಿದ್ದಾರೆ. ಉತ್ತರ ಕನ್ನಡದಲ್ಲೂ ಬ್ರಹ್ಮಾನಂದ ಸರಸ್ವತಿ ಅವರ ನಾಯಕತ್ವದಲ್ಲಿ ಒಂದು ಶಿಕ್ಷಣ ಚಳುವಳಿಯಲ್ಲಿ ನಡೆದರೆ ಎಲ್ಲರಿಗೂ ತುಂಬ ಅನುಕೂಲ ಆಗುತ್ತೆ ಅಂತ ಈ ಸಂದರ್ಭದಲ್ಲಿ ಒಂದು ಸಾರ್ವಜನಿಕರ ಅಭಿಪ್ರಾಯದ ಮೂಲಕ ಹೇಳ್ಬೋದು. ಧನ್ಯವಾದಗಳು.
ನೋಡಿ, ಸ್ವಾಮೀಜಿಯವರ ಸ್ವಾಮೀಜಿಗಳ ಧಾರ್ಮಿಕ ಕೈಂಕರ್ಯ ನಡೀತಾ ಇದೆ. ಇದು ಕರಿಕಲ್ನ ಶಾಖಾ ಮಠ. ಇದು ಸಮುದ್ರ ತೀರದಲ್ಲಿದೆ. ಒಂದು ಸುಂದರವಾದ ಪರಿಸರದಲ್ಲಿ ಮಠ ಇದೆ. ಮುಂಗಾರು ಮಳೆಯನ್ನು ತುಂಬ ಚೆನ್ನಾಗಿ ಬರ್ತಾ ಇದೆ. ಜನ ಎಲ್ಲ ಸುಖ ಶಾಂತಿ ಸಮೃದ್ಧಿಯಿಂದ ಇದ್ದಾರೆ. ಮಳೆ ಬಂದು ನೀರಿನ ಸಮಸ್ಯೆನೂ ಕಡಿಮೆ ಆಗಿದೆ. ಕೃಷಿ ಚಟುವಟಿಕೆಗಳು ಹುಲಸಾಗಿ ನಡೀತವೆ. ಈ ಸಮಯದಲ್ಲಿ ಸ್ವಾಮೀಜಿಗಳ ಚಾತುರ್ಮಾಸವು ನಡೀತಾ ಇದೆ. ಒಂದು ಸಮೃದ್ಧಿಯ ಸಂಕೇತ ಇದೆ. ಅದು ಸ್ವಾಮೀಜಿಗಳು ಸಮುದಾಯದ ಶಿಕ್ಷಣ ಕ್ರಾಂತಿಗೂ ಒಂದು ನಾಯಕತ್ವ ಅಥವಾ ನೇತೃತ್ವ ವಹಿಸಿದರೆ ಅವರ ಧಾರ್ಮಿಕ ಚಳುವಳಿ ಇನ್ನಷ್ಟು ಅರ್ಥಪೂರ್ಣ ಆಗುತ್ತೆ, ಅಥವಾ ಈ ಧಾರ್ಮಿಕ ಮೂಮೆಂಟ್ ಏನಿದೆ ಅದು ಇನ್ನಷ್ಟು ಪೂರಕ, ಸಮುದಾಯದ ಬೆಳವಣಿಗೆ ಪೂರಕ ಆಗುತ್ತೆ ಅಂತ ಹೇಳ್ಬೋದು. ಜನರನ್ನ ಜನರಲ್ಲಿ ಕ್ವಶ್ಚನ್ ಮಾಡುವುದು, ಪ್ರಶ್ನೆ ಕೇಳುವುದನ್ನು ಸ್ವಾಮೀಜಿಯವರು ಉತ್ತೇಜಿಸಬೇಕು. ವಿವೇಕಾನಂದ ಅವರು ಹೇಳಿದ್ದಾರೆ, ಪ್ರಶ್ನೆ ಕೇಳದೆ ಏನನ್ನು ಒಪ್ಕೊಳ್ಬಾರ್ದು ಅಂತ. ಪ್ರತಿಯೊಂದನ್ನು ಪ್ರಶ್ನೆ ಕೇಳುವ ಮನೋಭಾವ ಮೂಡಿಸುವಂಥದ್ದು ಸ್ವಾಮೀಜಿಯ ನಾಯಕತ್ವದಲ್ಲಿ ನಡಿಬೇಕು. ಆ ಹಿನ್ನೆಲೆಯಲ್ಲಿ ಪ್ರಶ್ನೆ ಕೇಳಬೇಕಂದ್ರೆ ಉತ್ತಮ ಶಿಕ್ಷಣವೂ ಬೇಕು. ಶಿಕ್ಷಣದಿಂದಲೇ ಸಾರ್ಥಕತೆ ಅಂತ ಹೇಳ್ಬೋದು.